ಸ್ನೇಹಿತರೆ, ಇರಾನ್ನಲ್ಲಿ ಅತಿ ದೊಡ್ಡ ಬೆಳವಣಿಗೆ ನಡೆದಿದೆ. ಇರಾನ್ನಲ್ಲಿ ಈ ಬೆಳವಣಿಗೆಯ ಹಿಂದೆ ಇಸ್ರೇಲ್ ಇದೆಯಾ ಅಥವಾ ಏನಾಯಿತು, ಯಾರು ಇದರ ಹಿಂದೆ ಇರುವಂತವರು ಅನ್ನುವಂತಹ ಪ್ರಶ್ನೆಗಳು ಇದೀಗ ಕಾಡ್ತಾ ಇದೆ. ಅಷ್ಟಕ್ಕೂ ಇರಾನ್ನಲ್ಲಿ ಏನಾಯಿತು ನೋಡೋಣ. ಸ್ನೇಹಿತರೆ, ಇರಾನ್ನ ಸರ್ವೋಚ್ಚ ನಾಯಕ ಅಯೋತೊಲ್ಲಾ ಅಲಿ ಖಮೇನಿಯವರು ಗಂಭೀರವಾಗಿ ಅಸ್ವಸ್ಥರಾಗಿದ್ದಾರೆ ಅನ್ನುವಂತಹ ವರದಿಗಳು ಬರ್ತಾ ಇದೆ. ಈ ಮುಸ್ಲಿಂ ನಾಯಕನಿಗೆ ಅನಾರೋಗ್ಯ ಕಾಡ್ತು, ನಂತರದಲ್ಲಿ ಇವರು ಕೋಮಾಗ್ ಹೋಗಿದ್ದಾರೆ. ಇದೀಗ ಅವರ ಎರಡನೇ ಮಗ Mojtaba Khamenei ಅವರು ಹೊಸ ಸರ್ವೋಚ್ಚ ನಾಯಕನಾಗಿ ಅಧಿಕಾರವನ್ನ ವಹಿಸಿಕೊಳ್ಳಲಿದ್ದಾರೆ ಅಂತ ತುಂಬಾ ಜನರು ಹೇಳ್ತಾ ಇದ್ದಾರೆ. ತುಂಬಾ ರಹಸ್ಯವಾಗಿ ತನ್ನ ಉತ್ತರಾಧಿಕಾರಿಯನ್ನ ಅಯೋತೊಲ್ಲಾ ಅಲಿ ಖಮೇನಿಯವರು ನಿರ್ಧರಿಸಿದ್ದಾರೆ. ಯಾರು ನನ್ನ ನಂತರ ಅಧಿಕಾರವನ್ನು ತೆಗೆದುಕೊಳ್ಬೇಕು, ಇರಾನ್ನಲ್ಲಿ ಆಡಳಿತವನ್ನು ನಡೆಸಬೇಕು ಅಂತ ಹೇಳಿ ಈ ಖಮೇನಿ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಷ್ಟೂ ಕೂಡ ಅಯೋತೊಲ್ಲಾ ಅಲಿ ಖಮೇನಿಯವರಿಗೆ ಆರೋಗ್ಯ ಹದಗೆಡ್ತಾ ನೋಡೋಣ. ಸ್ನೇಹಿತರೆ, ಪ್ರಮುಖವಾಗಿ ಅಲಿ ಖಮೇನಿಗೆ ವಿಷ ಹಾಕಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅಲಿ ಖಮೇನಿಯವರ ಆರೋಗ್ಯ ಸುಮ್ಸುಮ್ನೆ ಹದಗೆಡ್ಲಿಲ್ಲ, ಇವ್ರಿಗೆ ಯಾರೋ ವಿಷ ಹಾಕಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅವರ ಬಗ್ಗೆ ಬೇರೆ ಬೇರೆ ರೀತಿಯ ಸುದ್ದಿಗಳು ಹರಿದಾಡ್ತಾ ಇದೆ. ಸೋಷಿಯಲ್ ಮೀಡಿಯಾ ಅಂತಲ್ಲ, ಬೇರೆ ಬೇರೆ ನ್ಯೂಸ್ ಚಾನೆಲ್ಗಳು ಕೂಡ ಬೇರೆ ಬೇರೆ ರೀತಿಯಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸ್ತಾ ಇದ್ದಾರೆ. ಇನ್ನು ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೇನಿಯವರು ಗಂಭೀರ ಸ್ಥಿತಿಯಲ್ಲಿದ್ದಾರೆ ಮತ್ತು ಅವರಿಗೆ ಏನೋ ಒಂದು ವಿಷ ಪದಾರ್ಥ ಅವರ ದೇಹವನ್ನು ಸೇರಿದೆ ಅಂತ ಹೇಳಲಾಗ್ತಾ ಇದೆ. ಇದರಿಂದ ಅವರಿಗೆ ವೆಂಟಿಲೇಟರನ್ನು ಬಿಟ್ಟು ಏಳಕ್ಕಾಗ್ತಾ ಇಲ್ಲ, ವೆಂಟಿಲೇಟರ್ ಸಪೋರ್ಟ್ನಲ್ಲೇ ಇದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಕೆಲವರು Ali Khameni ಅವರ ದೇಹಕ್ಕೆ ಈ ವಿಷ ಆಹಾರದ ಮೂಲಕ ಸೇರಿದೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇದರ ಹಿಂದೆ ಕೈವಾಡ ಇರುವಂತದ್ದು ಇಸ್ರೇಲ್ನದ್ದು, ಮೊಸಾದ್ ಇದರ ಹಿಂದೆ ಇದೆ, ಮೊಸಾದ್ನ ಅತಿ ದೊಡ್ಡ ಕಾರ್ಯಾಚರಣೆ ಇದು ಅಂತ ಹೇಳಲಾಗ್ತಾ ಇದೆ. ಇನ್ನು ಇದೇನಾದ್ರೂ ಸತ್ಯ ಆಗ್ಬಿಟ್ರೆ, ಇದರ ಹಿಂದೆ ಇರೋದು ಇಸ್ರೇಲ್ ಅಂತ ಅಂದ್ರೆ ಒಂದು ರೀತಿಯಲ್ಲಿ ಮುಲಾಜೆ ಇಲ್ಲದೆ ಎರಡೂ ದೇಶಗಳ ಮಧ್ಯೆ ಮತ್ತೆ ಗಲಾಟೆಗಳು, ದೊಂಬಿ ಇದೆಲ್ಲ ಪ್ರಾರಂಭವಾಗುವಂತಹ ಸಾಧ್ಯತೆ ಇದೆ. ಇನ್ನು ಸ್ನೇಹಿತರೆ, Ali Khameni ಅವರ ಬೇಡಿಕೆ ಮೇರೆಗೆ ಇರಾನ್ ತಜ್ಞರ ಅಸೆಂಬ್ಲಿಯ 60 ಸದಸ್ಯರು ಸೆಪ್ಟೆಂಬರ್ 26ರಂದು ಸಭೆಯನ್ನು ಕರೆದಿದ್ರು ಅಂತ ವರದಿಯೊಂದು ಹೇಳಿದೆ. ಈ ಸಭೆಯಲ್ಲಿ ಯಾವುದೇ ಪೂರ್ವ ಸೂಚನೆಯನ್ನ ನೀಡದೆ ಗೌಪ್ಯತೆ ಅಡಿಯಲ್ಲಿ ಅತ್ಯಂತ ಸೀಕ್ರೆಟ್ ಆಗಿ ತಕ್ಷಣವೇ ಉತ್ತರಾಧಿಕಾರಿಯನ್ನು ನಿರ್ಧರಿಸುವಂತೆ ಸದಸ್ಯರಿಗೆ ಸೂಚಿಸಲಾಗಿದೆ. ಆರಂಭದಲ್ಲಿ ಇದ್ಯಾಕೆ ಹೀಗೆ ಏನು ಅಂತ ವಿರೋಧ ಮಾಡಿದ್ರು ಕೂಡ ಅಂತಿಮವಾಗಿ ಸಭೆಯಲ್ಲಿದ್ದಂತಹ ಸದಸ್ಯರು ಸರ್ವಾನುಮತದಿಂದ ಮೋಜ್ತಾಬಾ ಅವರನ್ನ ಉತ್ತರಾಧಿಕಾರಿ ಅಂತ ಘೋಷಿಸಿದ್ದಾರೆ. ನಾಯಕನ ಆಯ್ಕೆಗಾಗಿ ಬೆದರಿಕೆಯನ್ನು ಹಾಕಲಾಗಿದೆ ಅಂತ ವರದಿಯಾಗಿದೆ. ಇನ್ನು ಸಭೆಯನ್ನ ಗೌಪ್ಯವಾಗಿಡ್ಲಿಕ್ಕೆ ಸದಸ್ಯರಿಗೆ ಎಚ್ಚರಿಕೆ ನೀಡಲಾಗಿದೆ. ಇನ್ನು ಸಾರ್ವಜನಿಕರ ವ್ಯಾಪಕ ಪ್ರತಿಭಟನೆಯ ಭೀತಿಯಿಂದ ಈ ರೀತಿ ಮಾಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಸಭೆಯ ವಿವರಗಳನ್ನ 5 ವಾರಗಳ ಕಾಲ ಗೌಪ್ಯವಾಗಿಡಲಾಗಿತ್ತು. ಕಳೆದ 2 ವರ್ಷಗಳಿಂದ ಮೊಜ್ತಾಬಾ ತನ್ನ ತಂದೆಯ ಜವಾಬ್ದಾರಿ ತೆಗೆದುಕೊಳ್ಳಲು ತಯಾರಿಯನ್ನು ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಇರಾನ್ನ ಸರ್ವೋಚ್ಚ ನಾಯಕ ಅಯೋತೊಲ್ಲಾ Ali Khameni ತಾನು ಜೀವಂತವಾಗಿರುವಾಗಲೇ ತನ್ನ ಮಗನಿಗೆ ಅಧಿಕಾರವನ್ನ ಹಸ್ತಾಂತರಿಸಬೇಕು ಅನ್ನುವಂತಹ ಆಸೆಯನ್ನ ಹೊಂದಿದ್ರು ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಅಧಿಕಾರದ ಹಸ್ತಾಂತರ ಅತ್ಯಂತ ಈಸಿಯಾಗಿ ಆಗಬೇಕು, ಏನು ಸಮಸ್ಯೆ ಆಗಬಾರ್ದು ಅಂತ ಎಲ್ಲಾ ಮುಂಜಾಗ್ರತಾ ಕ್ರಮಗಳನ್ನು ಕೂಡ ತೆಗೆದುಕೊಳ್ಳಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಏನಾದರೂ ಅಯತೊಲ್ಲಾ Ali Khamenei ನಿಧನನಾದ ಅಂತ ಆದ್ರೆ ಆಗ ಉಂಟಾಗುವಂತಹ ಪ್ರತಿಭಟನೆಯನ್ನ ಹತ್ತಿಕ್ಲಿಕ್ಕೆ ಈಗಾಗಲೇ ತಯಾರಿ ಪ್ರಾರಂಭವಾಗಿದೆ ಅಂತಲೂ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಸ್ನೇಹಿತರೆ, ಅಯತೊಲ್ಲಾ Ali Khamenei ಅವರಿಗೆ ಅಷ್ಟಕ್ಕೂ ಏನಾಯಿತು? ವಯಸ್ಸು 85ರ ಹತ್ರ ಇತ್ತು. ಹಾಗಾಗಿ ಅದರಿಂದ ಏನಾದರೂ ವಯೋಸಹಜ ಕಾಯಿಲೆಯಿಂದಾಗಿ ಅವರೇನಾದರೂ ಹಾಸಿಗೆ ಹಿಡಿದ್ರಾ, ಅಥವಾ ಇವರ ಆರೋಗ್ಯ ಇಷ್ಟು ಹದಗೆಡ್ಲಿಕ್ಕೆ ಅಥವಾ ವೆಂಟಿಲೇಟರ್ ಸಹಾಯದಿಂದ ಎದ್ದೇಳಲಿಕ್ಕೆ ಆಗ್ತಾ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಅವರಿಗೆ ಆರೋಗ್ಯ ಹಾಳಾಗಿರುವಂಥದ್ದು, ಹಾಗೆ ಕೋಮದಲ್ಲಿ ಇರುವುದರ ಹಿಂದೆ ಇಸ್ರೇಲ್ ಇದೆಯಾ, ಇಸ್ರೇಲ್ನ ಮೊಸಾದ್ ಏನಾದರೂ ಮಾಡ್ತಾ ಅನ್ನುವಂತಹ ಪ್ರಶ್ನೆಗಳು ಕೂಡ ಇದೀಗ ಎದುರಾಗಿದೆ. ನೋಡೋಣ, ಸದ್ಯದಲ್ಲಿಯೇ ಒಂದು ಏನು ಹೇಳ್ತಾರೆ ಅಧಿಕೃತವಾದ ಮಾಹಿತಿ ಇರಾನ್ ಕೊಟ್ಟೇ ಕೊಡುತ್ತೆ, ಏನಾಗಿದೆ ತನ್ನ ಸರ್ವಾಧಿಕಾರಿಗೆ ಅನ್ನುವಂಥದ್ದನ್ನು ನೋಡೋಣ. ಹಾಗೆ ಒಂದು ವೇಳೆ ಇದರ ಹಿಂದೆ ಇಸ್ರೇಲೇ ಇತ್ತು ಅನ್ನೋದನ್ನಾದರೂ ಕನ್ಫರ್ಮ್ ಆಗಿಬಿಟ್ರೆ ಆಗ ಈಗ ನಡೀತಾ ಇರುವಂತಹ ಘರ್ಷಣೆ ಬೇರೆಯದೇ ಸ್ವರೂಪವನ್ನು ಪಡೆದುಕೊಳ್ಳುವಂತಹ ಸಾಧ್ಯತೆ ಕೂಡ ಇದೆ.